ಮತ್ತೆ ಅದೇ ರಿಪೀಟು. ಅಂದರೆ ಸೈಡ್ ಎಫೆಕ್ಟ್ ಥರ ಆಗಿಬಿಟ್ಟಿದೆ.
ನೀವು ಫಸ್ಟ್ ಡೇ ಬಂದಾಗ ನಿಮ್ಮ ಕೈ ಶೇಕ್ ಆಗ್ತಾ ಇತ್ತು.
ಶೇಕ್ ಆಗ್ತಿತ್ತು ಮೇಡಮ್.
ಅದನ್ನ ನೋಡಿ ನಿಮ್ಗೆ ಕೇಳಿದೆ, ಏನಾರು ಬ್ಯಾಡ್ ಹ್ಯಾಬಿಟ್ಸ್ ಇದೆಯಾ ನಿಮಗೆ ಅಂತ.
ಬ್ಯಾಡ್ ಹ್ಯಾಬಿಟ್ಸ್ ಇದೆ ಅಂತ. ನಾನು
ಏನೇನಿತ್ತು ಸರ್ ಬ್ಯಾಡ್ ಹ್ಯಾಬಿಟ್ಸ್?
ಮೇಡಮ್, ನಾನು ಸ್ಮೋಕ್ ಮಾಡ್ತಿದ್ದೆ.
ಎಷ್ಟನೇ ವರ್ಷದಿಂದ, ಎಷ್ಟು ಎಷ್ಟು ಏಜ್ ಇತ್ತು ನಿಮ್ಗೆ ಅವಾಗ?
ನಾನು ಏಜು ಎಂಟನೇ ಏಜಿಂದ ನಾನು ಸ್ಮೋಕಿಂಗ್ ಸ್ಟಾರ್ಟ್ ಮಾಡಿದ್ದು.
ಎಂಟು ವರ್ಷದಿಂದ ನೀವು ಹುಟ್ಟಿ ಎಂಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರ?
ಎಂಟು ಎಂಟು ಏಜ್ ಇರುವಾಗಲೇ ನಾನು ಸ ಏಜ್ ಇರುವಾಗಲೇ ಸ್ಟಾರ್ಟ್ ಮಾಡಿದ್ದು.
ಎಂಟು ಏಜ್. ಹ್ಞೂ ಹ್ಞೂ
ಅಂದರೆ ಇವತ್ತಿಗೆ ನಾನು ಅರವತ್ತಾರು.
ಹ್ಞೂ ಹ್ಞೂ ಬಾಬಾ, ಭಯಂಕರ ಬಿಡಿ.
ಇಮ್ಯಾಜಿನ್ ಎಷ್ಟೋ
ಅದು ಇಷ್ಟು ಬೇಗ ಒಂದು ವೀಕಲ್ಲಿ ಬಿಡಬೇಕು ಅಂದರೆ.
ಒಂದು
ಎಷ್ಟು ತಗೊಳ್ತಾ ಇದ್ರಿ ಸರ್ ಒಂದು ದಿವಸಕ್ಕೆ?
ಹ್ಞೂ ಹ್ಞೂ
ನಾನು ಟ್ವೆಂಟಿ ಸಿಗರೇಟ್ಸಿಂದ ಹೆಚ್ಚು ಆಗ್ತಿದ್ದೆ.
ಹ್ಞೂ ಹ್ಞೂ
ಟ್ವೆಂಟಿ ಸಿಗರೇಟ್ಸ್ ಒಂದು ದಿನಕ್ಕೆ ಟ್ವೆಂಟಿ ಸಿಗರೇಟ್ಸಿಂದ ಹೆಚ್ಚಾಗ್ತಿತ್ತು.
ಒಂದು ದಿನಕ್ಕೆ? ಹ್ಮ್ ಹ್ಮ್
ಬರ್ತಾ ಬರ್ತಾ ಕಡಿಮೆ ಆಗಿತ್ತು. ಒಂದೊಂದು ಸಲ ಕಂಪ್ಲೀಟಾಗಿ ಬಿಟ್ಬಿಡ್ತಿದ್ದೆ.
ಹ್ಮ್ ಹ್ಮ್
ಅಂದರೆ ಇದ್ದಕ್ಕಿದ್ದಾಗೆ ನಾನು ಸ್ಮೋಕಿಂಗ್ ಚಟ ಇತ್ತು, ಅದರಿಂದ ನನಗೆ ಬಿಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಮತ್ತೆ ವಾಪಸ್ ಸಿಗರೇಟ್ ಕೈನಾಗ ಇಟ್ಕೊಂಡ ತಕ್ಷಣ ಡಬಲ್ ಆಗಿಬಿಡ್ತಿತ್ತು.
ಹಾ ಹ್ಮ್
ಅಂದರೆ ಅಷ್ಟು ಸೈಡ್ ಎಫೆಕ್ಟ್ಸ್ ಇತ್ತು ಅದು.
ಹ್ಮ್ ಅಂದ್ರೆ ಅದೇ ಅಡಿಕ್ಟ್ ಆಗ್ಬಿಟ್ಟಿದ್ರಿ, ತಗೊಳ್ಳೇಬೇಕು.
ಅಂದರೆ ಅಡಿಕ್ಟು ಅಡಿಕ್ಷನ್ ಬಿಡೋಕ್ಕಾಗಲಿಲ್ಲ ನನ್ನ ಕೈನಾಗೆ.
ಹ್ಮ್
ಅಂದರೆ ಇವತ್ತಿಗೆ ಡಾಕ್ಟ್ರ್ ನೀವು ಹೇಳಿದ್ದೀರಾ, ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ, ನಾನು ಎಷ್ಟು ಎಷ್ಟು ಕಡಿಮೆ ಮಾಡಿದ್ದೀನಿ ಅಂದರೆ ಅನ್ಎಕ್ಸ್ಪೆಕ್ಟೆಡ್, ನಾನೇ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ.
ಹ್ಮ್ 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 ಎಷ್ಟು ಎಷ್ಟು ದಿನ ಆಯ್ತು ಸರ್ ನನ್ನ ಹತ್ರ ಸೆಷನ್ ತಗೊಂಡು ನೀವು?
ಒಂದೇ ವಾರ ಆಗಿರೋದು, ಒಂದೇ ವಾರ ಆಗಿರೋದು.
ಒಂದೇ ವಾರ ಆಯ್ತಲ್ವಾ? ಹ್ಮ್
ಇವಾಗ ಈ ಮ್ಯಾಕ್ಸಿಮಮ್ ಒನ್ ಒಂದು ಅಥವಾ ಎರಡು ಅದು ಸೇದುವಾಗ ಒಂದು ಸಲ ಬೇಡ ಅನ್ಸುತ್ತೆ, ಅರ್ಧ ಅರ್ಧಕ್ಕೆ ಬಿಸಾಕ್ಬಿಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಅಂದರೆ ಇನ್ನೂ ಒಂದು ವಾರ ಎರಡು ವಾರ ನನಗೆ ನಾನು ಕಂಪ್ಲೀಟಾಗಿ ಬಿಡುಗಡೆ ಆಗ್ಬಿಡ್ತೀನಿ ಹಂಗೆ ಕಾಣುತ್ತೆ cigarette smoking.
Good good ಗುಡ್ ಗುಡ್
Good sir. ಕೈ ಶೇಕ್ ಆಗೋದು ಕಡಿಮೆ ಆಗಿದೆ ಇವಾಗ? ತೋರಿಸಿ ನೋಡೋಣ, ಕೈ ಶೇಕ್ ಆಗ್ತಿದೆಯಾ ನಿಮ್ದು?
ಹಂಡ್ರೆಡ್ ಟೈಮ್ಸ್
ಹ್ಮ್ ಕೈ ಶೇಕ್ ಆಗ್ತಾ ಇಲ್ಲ.
ಕೈ ಇವಾಗ ಶೇಕ್ ಆಗ್ತಾ ಇಲ್ಲ, ಚೆನ್ನಾಗಿದ್ದೀನಿ, ಎಷ್ಟೋ ಮೇಲಿದ್ದೀನಿ.
ಹ್ಮ್ ಹ್ಮ್
I am happy. ನನ್ನ ಫ್ಯಾಮಿಲಿಗೋಸ್ಕರ ನಂದು
ಹ್ಮ್
ಬಿಡಿ. ಎಸ್, ಈಗ ಕು ಈಗ ಫ್ಯಾಮಿಲಿಗೋಸ್ಕರ ಈಗ ಬಿಟ್ಟಿದ್ದೀರ, ಅದು ಖುಷಿ ಆಗುತ್ತೆ.
ಹ್ಮ್
ಇನ್ನು ಇನ್ನು ಮುಂದೆ ಹ್ಞೂ
ಸಿಗರೇಟ್
ಇಲ್ಲ ಬಿಡ್ತೀರಾ ಸರ್, ಏನು ವರಿ ಮಾಡ್ಕೋಬೇಡಿ.
ಮತ್ತೆ ಬಿಡ್ತೀರಿ ಬಿಡ್ತೀರಿ, ಇನ್ನು ಇಷ್ಟ ಆದ್ಮೇಲೆ ಬಿಡ್ತೀರಾ?
ಬಿಡಲೇಬೇಕು.
ಹಾ, ಇಲ್ಲ ಖುಷಿ ಆಯ್ತು ನೀವು ಬಿಟ್ಟಿದ್ದು.
ಹ್ಞೂ ಇಲ್ಲ ಇಲ್ಲ ಇಲ್ಲ.
ನನ್ನಂಗೆ ಯಾರು ಆಗಬಾರ್ದು, ನನಗೆ ಅದೇ ಆಸೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಚೆನ್ನಾಗಿರಬೇಕು. ಸಿಗರೇಟು ಚಟ ಭಾಳ ಕೆಟ್ಟದು ಅಂದ್ರೆ ನನಗೆ ಅನುಭವ ಆಗಿದೆ, ಅದರಿಂದ ನಾನು ಹೇಳ್ತಾ ಇದ್ದೀನಿ ಸಿಗರೇಟು ಬಿಟ್ಬಿಡ್ಬೇಕಂತ.
ಗುಡ್.
ಯಾರೇ ಸಿಗರೇಟು ಸೇದಿ ಅವರ ಹ್ಯಾಬಿಟು ಬಿಟ್ಬಿಡ್ಬೇಕಂತ ನಾನು ಕೈ ಮುಗ್ದು ಕೇಳ್ತೀನಿ.